ಆಹಾಹಾಹಾ, ಎಷ್ಟು ಆ್ಯಕ್ಟಿಂಗ್ ಮಾಡ್ತಾಳೆ ನೋಡು. ಅಲ್ಲ, ಇದೇ ಆ್ಯಕ್ಟಿಂಗ್ನ ಸಿನಿಮಾದಲ್ಲೋ ಸೀರಿಯಲಲ್ಲೋ ಮಾಡಿಬಿಟ್ಟಿದ್ರೆ ಇವ್ರಿಗೆ ಆಸ್ಕರ್ ಪಶ್ ಪ್ರಶಸ್ತಿನ ಬಂದ್ಬಿಡ್ತೈತೇನೋ. ಅಯ್ಯೋ ದೇವ್ರೆ, ಅಲ್ಲ ಇಷ್ಟೊಂದು ಸುಳ್ಳು ಹೇಳೋದ, ಈ ಥರ ನಾನು ನಾಟಕ ಮಾಡೋದು? ಮಾಡು ಮಾಡು ಮಾಡು, ಅದೆಷ್ಟು ನಾಟಕ ಮಾಡ್ತೀಯ ಮಾಡು, ನೀನೆಷ್ಟು ನಾಟಕ ಮಾಡ್ತೀಯೋ ಅಷ್ಟು ನನಗೆ ಒಳ್ಳೇದು, ಮಾಡು. ಕಲ್ಲವ ಕಲ್ಲವ, ಓಹೋ ಗಿರಿಜಾ ಮೇಡಮ್ ಅವ್ರು ಬರ್ತಾ ಇದ್ದಾರೆ, ಬರೀ ಬರೀ, ಅವರು ಎಷ್ಟು ನಾಟಕ ಮಾಡ್ತಾರೆ ನೋಡೋಣ. ಅಯ್ಯ ಕಲ್ಲು, ಇಲ್ಲಿ ಕೂತಿಯನ? ಯಾ ಅಳಗತ್ತಿಯಲ್ಲ, ಯಾಕೆ ಅಳಗತ್ತಿ?
ನೋಡ್ರಿ ಗಿರಿಜಾ ಅವರೇ, ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ಅಳ್ಬೇಡಿ ಅಳ್ಬೇಡಿ ಅಂತ, ಆದರೂ ಕೇಳ್ತಾ ಇಲ್ಲ ಅವರು, ಪಾಪ ಅಳ್ತಾ ಇದ್ದಾರೆ. ಅಯ್ಯೋ, ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಗಿರ್ಜ ಗಿರಿಜಾ ಅವರೇ ಅವ್ರಿಗೆ ಇಷ್ಟೊಂದು ಕಷ್ಟ ಇದೆ ಅಂತ. ನೀವು ಹೇಳಿದ ಮೇಲೆ ಗೊತ್ತಾಯಿತು. ಅದಕ್ಕೆ ಏನಾಯಿತು ಅಂತ ಕೇಳಿದ್ನಾ, ಅವರು ಅವ್ರ ಕತೆನೆಲ್ಲ ಹೇಳ್ತಾ ಇದ್ರು. ಹೇಳ್ತಾ ಹೇಳ್ತಾ ಅಳಕ್ಕೆ ಶುರು ಮಾಡಿಬಿಟ್ರು. ನೋಡಿಪ್ಪ ಎಷ್ಟು ಅಳ್ತಾ ಇದ್ದಾರೆ. ಅಲ್ಲ, ಇವರು ಗಂಡನಿಗೆ ಮನುಷ್ಯತ್ವ ಇಲ್ವಾ? ಇವ್ರ ಗಂಡ ಎಲ್ಲಿರೋದು ನನಗೆ ತೋರಿಸಿ, ನಾನು ಮಾತಾಡ್ತೀನಿ ಅವ್ರ ಜೊತೆ.
ಅಯ್ಯೋ ಬಿಡ್ರಿ ರವಿಯರ, ಅವೆಲ್ಲ ಆಗ್ಲಾರ್ದು ಹೋಗ್ಲಾರ್ದು ಕೆಲಸ ರೀ, ಅವೆಲ್ಲ ಮುಗ್ದು ಹೋದು ಕತ್ತೀರಿ ಅವರು. ಅಲ್ರಿ, ಅವರು ಗಂಡ ತಿರುಗಿ ಬ್ಯಾರದಕ್ಕಿನ್ ಮದುವೆ ಆಗೇನ್ರಿ, ಮದುವೆ ಆಗಿ ಮನ್ಯಾಗ ತಂದಿಟ್ಕೊಂಡನ್ರಿ. ಅದಕ್ಕೆ ನಾನು ಅವ್ರ ಸವಾಸ ಬ್ಯಾಡಿಕೆಗೆ ಸುಮ್ಮನೆ ಅವ್ರ ಜೊತೆ ಇದ್ರ ದಿನ ಕಿರಿಕಿರಿನ ಆಕೈತೆ ಅಂತ ಹೇಳಿ ಕರ್ಕೊಂಡು ಬಂದು ನಮ್ಮ ಅಣ್ಣನ ಮನ್ಯಾಗ ಕೆಲ್ಸಕ್ಕೆ ಸೇರ್ಸಿದೀನಿ ರೀ. ನಮ್ಮ ಅಣ್ಣ ಅಣ್ಣನ ಮನ್ಯಾಗ ಹೆಂಗೋ ಕೆಲಸ ಮಾಡ್ಕೊಂಡಿದ್ದಳ್ರಿ, ನೆಮ್ಮದಿಲಿತ್ತು ಒಂದು ಎರಡು ತುತ್ತು ಊಟ ಮಾಡ್ಕೊಂಡು ಇದ್ದಳ್ರಿ. ಆದ್ರೆ ಮಂದಿ ಸುಮ್ಮನೆ ಇರ್ಬೇಕಲ್ರಿ, ಒಟ್ಟು ಸುಮ್ಮಿರಂಗಿಲ್ರಿ ಮಂದಿ. ಮಂದಿಗೆ ಏನು ಬಂದೈತು ಹೋಗೋದು ಗೊತ್ತಿಲ್ರಿ ಒಟ್ಟ. ಆಕೆಗೆ ಸುಮ್ಮನೆ ಇಲ್ಲ ಅದೆಲ್ಲ ಕಟ್ಟಿ ಕಟ್ಟಿ ಮಾತಾಡಿ ಈಗ ನೋಡ್ರಿ, ಈಗ ಆಕಿನ ಜೀವನ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ನಂಗೆ ಆಗ್ಬಿಟ್ಟೈತ್ರಿ.
ಅದಕ್ಕೆ ಕಲ ಗಿರ್ಜವಕ್ಕ ನಾವತ್ತ ಹೇಳ್ದ ಸುಮ್ಮನ ಸತ್ತೋಗ್ತೀನಿ ಬಿಟ್ಟು ಬಿಡ ನನ್ನ, ಇದ್ರ ನನ್ನ ಜೀವನ ಹಿಂಗೆ ಆಕೈತಿ ಅಂತೇಳಿ ನೀ ಕೇಳಲಿಲ್ಲ, ಕರ್ಕೊಂಡು ಬಂದಿಟ್ಕೊಂಡೆ. ಈಗ ನೋಡೀಗ ಮಂದಿ ಕೈಲೆಲ್ಲ ಅನಿಸ್ಕೊಳಂಗಾಗ್ಬಿಟ್ಟೈತಿ. ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ನಾನು ಯಾರು ಮದುವೆ ಆಕಾರ ನೀನ ಹೇಳು. ನಾನು ಮದುವೆ ಆದ್ರೂ ಮದುವೆ ಆಲಾರ್ದಕ್ಕೆ ಹೆಂಗಿದ್ದೀನಿ ನೀನು? ಆದ್ರೂ ಯಾರು ನಂಬ್ತಾರನ? ಯಾರೂ ನಂಬುದಿಲ್ಲ.
ಯಾಕೆ ನಂಬಲ್ಲ? ನಾನು ನಂಬ್ತೀನಿ, ನಾನು ನಂಬ್ತೀನಿ ಕಲ್ಲವರೇ, ನಾನು ನಂಬ್ತೀನಿ. ನೀವು ಅಳ್ಬೇಡಿ, ನೀವು ಹತ್ರ ನಾನು ಸಹಿಸ್ಕೊಳಕ್ಕಾಗೋದಿಲ್ಲ. ಅಳ್ಬೇಡಿ, ದಯವಿಟ್ಟು ಅಳ್ಬೇಡಿ ಗಿರಿಜಾ ಅವರೇ, ನೀವಾದರೂ ಹೇಳಿ ಅಳ್ಬೇಡಿ ಅಂತ.
ಹೆಂಗೆ ಹೇಳಂದ್ರಿ ರವಿಯರ, ಹೇಳ್ರಿ. ಅಲ್ಲ ಪಾಪ ಆಕಿ ನಾನ ಕರ್ಕೊಂಡು ಬಂದು ಆಶ್ವಾಸನೆ ಕೊಟ್ಟು ಮನ್ಯಾಗ ಇಟ್ಕೊಂಡಿನಿ. ಈಗ ನೋಡಿದ್ರೆ ಆಕಿನ ಜೀವನ ಹಿಂಗ ಅತಂತ್ರ ಆಗ್ಬಿಟ್ಟೈತಿ. ಒಂದೊಂದ್ಸಲ ಅನಿಸ್ತೈತಿ ಈಕಿನ ಜೀವನಕ್ಕೆ ನಾನ ಹೊಣೆ ಅಲ್ಲ ಅಂತ ಹೇಳಿ. ಆದ್ರೆ ಏನ್ ಮಾಡೋದು ಹೇಳ್ರಿ, ಮಂದಿ ನಂಬ್ತಾರೇನ್ರಿ? ಯಾರು ನಂಬುದಿಲ್ರಿ. ಅಯ್ಯ ಆಕಿಗೆ ಬೇಕಾಗೈತೇನೋ ಅದಕ್ಕೆ ಹೇಳ್ತಾಳತ್ತೆ ಅಂತಾರ್ರಿ ಮಂದಿ, ಯಾರು ನಂಬುದಿಲ್ರಿ. ಈಕಿಗೆ ಒಂದು ಮದುವೆ ಮಾಡಿಬಿಟ್ರೆ ನಂದು ಜವಾಬ್ದಾರಿ ಕಳಿತೈತಿ ಅಂತ ಹೇಳಿ ನೋಡಕತ್ತೇನ್ರಿ. ಆದ್ರೆ ಯಾರು ಮದುವೆ ಅಕ್ಕಾರ ಹೇಳ್ರಿ ನೀವ? ಅದ ಸಮಾಜ ಗಂಡಸರು ಏಸ್ ಮದುವೆ ಆದ್ರೂ ಸುಮ್ಮಿರ್ತೈತ್ರಿ, ಹೆಣ್ಮಕ್ಳು ಮದುವೆ ಅಕ್ಕಿನಂದ್ರ ನಿಂತು ನಗ್ತಾರ್ರಿ ಮಂದಿ ನೋಡ್ದೋರು, ನಗ್ತಾರ್ರಿ, ಯಾರು ಮುಂದೆ ಬರುದಿಲ್ರಿ.
ಯಾಕೆ ಬರೋದಿಲ್ಲ ಮುಂದೆ? ನಾನು ಇದೀನಲ್ವಾ, ನಾನು ಅವ್ರ ಜೀವನಕ್ಕೆ ಒಂದು ದಾರಿ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ. ನೋಡಿ, ನಿಮ್ಗೊಂದು ಒಳ್ಳೆ ಹುಡುಗನ ಹುಡುಕಿ ನಾನು ಮದುವೆ ಮಾಡ್ತೀನಿ, ನೀವು ಅಳ್ಬೇಡಿ.
ಇಲ್ರಿ ರವಿಯರ, ಬ್ಯಾಡ್ರಿ, ನೀವು ಆ ಜವಾಬ್ದಾರಿ ತೊಗೊಳಕ ಹೋಗ್ಬೇಡ್ರಿ. ನಾ ಯಾಕಂದ್ರೆ ನಮ್ಮ ಮದ್ವಿನ ಆಗೋದಿಲ್ರಿ, ಬ್ಯಾಡ್ರಿಯಪ್ಪ. ಒಂದು ಸಲ ಮದುವೆಯಾಗಿ ನನ್ನ ಜೀವನದಾಗ ಅನುಭವಿಸಿದ್ದ ಸಾಕಾಗೈತಿ ನನಗೆ. ಮತ್ತೊಮ್ಮೆ ಮದುವೆಯಾಗಿ ಮತ್ತೆ ಅದೇ ಕಾಟ ತಡೆಯಕ್ಕೆ ನನಗೆ ಆಗೋದಿಲ್ರಿ. ಎಲ್ಲಾರು ನಿಮ್ಮಂಗ ತಿಳುವಳಿಕೆ ಇರೋರು ಇರ್ತಾರೇನ್ರಿ? ಎಲ್ಲಾರು ನಿಮ್ಮಂಗ ದಾನ ಶೂರ ಕರ್ಣ ಇರ್ತಾರೇನ್ರಿ? ಎಲ್ಲಾರು ನಿಮ್ಮಂಗ ಹೆಣ್ಮಕ್ಳಿಗೆ ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ ಅನ್ಕೊಂಡಿರೇನ್ರಿ ನೀವು? ಇರುದಿಲ್ರಿ, ಇರುದಿಲ್ರಿ. ಅದ್ರಾಗ ಅದ್ರಾಗು ನಮ್ಮ ಗಂಡಸರ ಅದಾರಲ್ರಿ, ನಮ್ಮ ಗಂಡಸರು ಯಾವತ್ತೂ ಒಪ್ಕೊಳ್ಳೋದಿಲ್ರಿ. ಸುರು ಸುರು ಎಲ್ಲರೂ ಚಂದ ಇರ್ತಾರ್ರಿ, ಆಮೇಲೆ ಅವ್ರ ಗುಣ ತೋರ್ಸಕ್ಕೆ ಶುರು ಮಾಡ್ತಾರ್ರಿ. ಬ್ಯಾಡೆ ಬ್ಯಾಡ್ರಿ ನಂಗೆ.
ಹೌದ್ರಿ ರವಿಯರ, ಎಲ್ಲಾರು ನಿಮ್ಮಂಗಿರುದಿಲ್ಲಲ್ರಿ, ನಿಮ್ಮಂಗಿರುದಿಲ್ಲ ಅಂತ ಆಕಿ ಅಂಜಿಕೆ ಬಂದ್ಬಿಟ್ಟೈತ್ರಿ. ನೋಡ್ರಿ, ನೀವಾದ್ರ ಏನೋ ಚಲೋ ಆಕೈತ್ರಿ. ಮತ್ತೆ ಹೆಂಗೂ ನಿಮಗೂ ಮದುವೆ ಆಗಿಲ್ಲ ಅಂತೀರಿ, ಆಕಿಗೂ ಮತ್ತೆ ಇನ್ನೊಂದು ಮದುವೆ ಆಗ್ಬೇಕು ಅನ್ನೋದು ಐತ್ರಿ. ಮತ್ತೆ ನೋಡ್ರಿ, ನೀವ ಆಗ್ಬಿಡ್ರಲ್ರಿ ಅಪ್ಪ.
ಅದು ನಾ ರೀ ಏ ಇಲ್ರಿಪ್ಪ, ನಾ ಆಗೋಕ್ಕಾಗೋದಿಲ್ಲ ರೀ. ಅಲ್ರಿ ನಾ ಹೆಂಗಾಗಂದ್ರಿ ಮದುವೆ? ನಾನು ಅಲ್ಲಿ ಅಮೇರಿಕಾದಾಗ ಇರ್ತೀನಿ ರೀ, ಇವರು ಇಲ್ಲಿರ್ತಾರೆ ರೀ. ಮತ್ತು ನಾನು ಇಷ್ಟು ದಿನ ಮದುವೆ ಆಗಬಾರ್ದು ಅಂತ ಹೇಳ್ಬಿಟ್ಬಿಟ್ಟೇನಿ ರೀ. ಈಗ ಹೆಂಗಾಗುದ್ರಿ ಮದುವೆ?
ಅಬ್ಬಾ ಬಾ ಬಾ ಅತ್ತೆ, ಏನ್ ನಾಟಕ ಮಾಡ್ತೀಯ ಅತ್ತೆ ನೀನು? ಅಲ್ಲ, ದುಡ್ಡು ಸಿಗುತ್ತೆ ಅಂತಂದ್ರೆ ಕತ್ತೆಗೂ ಕುದುರೆಗೂ ಮದುವೆ ಮಾಡಕ್ಕೂ ರೆಡಿ ಇದೀಯ ನೋಡು ನೀನು. ಯಾಕಾಗುದಿಲ್ರಿ ರವಿಯರ, ಹೇಳ್ರಿ. ಮನಸ್ಸು ಮನುಷ್ಯ ಮನಸ್ಸು ಮಾಡಿದ್ರು ಏನಾಗುದಿಲ್ಲ, ನೀವ ಹೇಳ್ರಿ ನೋಡೋಣ. ಅಲ್ರಿ, ನೀವು ಹೆಂಗೂ ಅಮೇರಿಕದಾಗ ಇರ್ತೀರಿ, ಸುಮ್ಮ ಮದುವೆ ಆಗಿ ಆಕಿನೂ ಕರ್ಕೊಂಡು ಹೋಗ್ಬಿಟ್ರಂದ್ರ ಇಲ್ಲಿ ಮಂದಿ ಜೋ ಮಂದಿ ಬಾಯಾಗ ಮಾತು ಕೇಳುದರ ತಪ್ತೈತ್ರಿ ಆಕಿಗೆ. ಸುಮ್ಮ ಕಣ್ಮರಿಲೆ ದೂರ ಇರ್ತಾಳ್ರಿ. ಒಂದು ಹೆಣ್ಮಗಳ ಜೀವನಕ್ಕೆ ದಾರಿ ಮಾಡ್ಕೊಟ್ಟಂಗೆ ಆಕತ್ ನೋಡ್ರಿ. ಅದಕ್ಕೆ ಹೇಳತ್ತೀನ್ರಿ, ನೀವ ಮದುವೆ ಆಗೋದು ಚಲೋ ರೀ ಆಕಿಗೆ. ನೋಡ್ರಿಯಪ್ಪ, ನೀವ ಒಂದು ಹೆಂಗಾರ ಮಾಡಿ ಮದುವೆ ಆಗ್ಬಿಡ್ರಲ್ಲ.
ಅಲ್ರಿ ನಾನು ಹೆಂಗಾಗುದ್ರಿ? ನಮ್ಮ ಅಕ್ಕ ಒಪ್ಕೋಬೇಕು, ಮತ್ತು ನನ್ನ ಸೊಸೆ ಏನಂತಾಳು. ನಾನು ಇಲ್ಲೇನೋ ನನ್ನ ಸೊಸೆಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದು, ಇಲ್ಲಿ ನೋಡಿದ್ರೆ ನೀವು ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀರಾ. ಅಲ್ಲ, ಇದು ಯಾಕೋ ಸರಿ ಅನ್ಸಲ್ಲ, ಬೇಡ ಬಿಡಿಪ್ಪ.
ಬ್ಯಾಡ ಬಿಡ ಗಿರ್ಜವ್ವ, ಯಾಕೆ ಅವ್ರಿಗೆ ಜೋರು ಮಾಡ್ತಿ? ಅಲ್ಲ, ಅವ್ರಿಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅನಿಸ್ತೈತಿ. ನಾನು ಎಷ್ಟೇ ಆದ್ರೂ ಒಂದು ಮದುವೆ ಆದಕ್ಕಿದ್ದೀನಿ, ನನ್ನಂತಕ್ಕಿನ ಮದುವೆ ಆಗಕ್ಕೆ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ. ಪಾಪ ಅವ್ರು ಬೇರೆ ಚಲೋ ಹುಡುಗಿ ನೋಡಿ ಮದುವೆ ಆಕ್ಕರೇನೋ, ಆಲ್ ಬಿಡುವಲ್ಲ. ಸುಮ್ಮನೆ ಜೋರಿ ಮಾಡ್ಬಿಡುವ. ನನ್ನ ಸಂಬಂಧ ಬ್ಯಾರವರು ಇದು ಕಳ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಬೇಡ.
ಕಲ್ಲೂರ ಕಲ್ಲೂರ, ನೀವು ಮಾತು ಅನ್ಬೇಡ್ರಿ. ಅಲ್ರಿ ನಾನು ಆ ಅರ್ಥದಾಗ ಹೇಳಿಲ್ಲಪ್ಪ ನಿಮಗೆ. ನಾನು ದೂರ ಇರ್ತೀನಿ, ನೀವು ಇಲ್ಲಿ ಮಂದಿ ಎಲ್ಲ ಬಿಟ್ಟು ಬರ್ಬೇಕಾಕತಿ ಅನ್ನೋ ಅರ್ಥದಾಗ ಹೇಳಿದ್ನ ಅಷ್ಟೇ ಅಪ್ಪ. ನಿಮ್ಮಂಥವ್ರು ಅಂಥವ್ರು ಅಂತ ನನಗೆ ಆ ಭಾವನೆ ಇಲ್ಲ ನನಗೆ.
ಮತ್ತ ಆ ಭಾವನೆ ಇಲ್ಲಂದ್ರ ಮದುವೆ ಆಗ್ಬಿಡ್ರಲ್ಲ, ಯಾಕೆ ಸುಮ್ಮನೆ ಹಿಂದ ಮುಂದ ನೋಡ್ತೀರಿ? ನಿಮ್ ಸೊಸಿ ಜೊತೆ ನಾ ಮಾತಾಡ್ತೀನ್ರಿ, ಆಕಿ ನನಗೇನ್ ಬ್ಯಾರೆಕೇನ್ರಿ? ನನ್ನ ಸೊಸಿನ ಅದಾಳಲ್ರಿ, ನಾ ಮಾತಾಡ್ತೀನಂತ್ರಿ, ನಾ ಮಾತಾಡಿ ಒಪ್ಪಿಸ್ತೀನಂತ್ರಿ. ಬೇಕಾದ್ರೆ ನಿಮ್ಮ ಅಕ್ಕದವ್ರ ಜೋಡಿನೂ ನಾ ಮಾತಾಡ್ತೀನಂತ್ರಿ. ಹೆಂಗಾರ ಮಾಡಕ್ಕೆ ಒಂದು ಜೀವನ ಕೊಟ್ಟು ಬಿಡ್ರಿ ರವಿಯರ, ನಿಮಗೆ ಭಾಳ ಪುಣ್ಯ ಬರ್ತೈತಿ ನೋಡ್ರಿ. ಒಂದು ಹೆಣ್ಣಿಂದು ಜೀವನ ಉಳಿಸ್ದಂಗೆ ಆಕೈತ್ರಿ. ನೋಡ್ರಿಪ್ಪ, ಯೋಚನೆ ಮಾಡ್ರಿ.
ಆಯ್ತು ರೀ, ನಾ ಒಂದು ಸರ್ತಿ ನನ್ನ ಸೊಸೆ ಹತ್ರ ಮಾತಾಡ್ತೀನಿ, ನಮ್ಮ ಅಕ್ಕನ ಹತ್ರನೂ ಮಾತಾಡ್ತೀನಿ. ಮತ್ತು ಅವರು ಒಪ್ಕೊಂಡ್ರೆ ನಾನು ಮದುವೆ ಆಗ್ತೀನಂತೆ. ಆದರೆ ಇವಾಗಲೇ ಆಗಲ್ಲ, ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದಕ್ಕೆ.
ಅಯ್ಯೋ ರವಿಯರ, ನೀವು ದೇವರಿದ್ದೀರಪ್ಪ, ನೀವು ಮನುಷ್ಯರಲ್ಲ ದೇವರಿದ್ದೀರಿ, ನನ್ನ ಪಾಲಿನ ದೇವರಿದ್ದೀರಿ ನೀವು. ನಿಮ್ಮ ಋಣನ ಹೆಂಗೆ ತೀರಿಸ್ಲಿಯಪ್ಪ?
ಅಲ್ಲೋರೆ, ಇದೇನು ಮಾಡ್ತಾ ಇದ್ದೀರಾ ನೀವು? ಅಲ್ಲ, ನನ್ನ ಕಾಲು ಯಾಕೆ ಇಟ್ಕೋತಾ ಇದ್ದೀರಾ? ಎದ್ದೇಳಿಪ್ಪ, ಎದ್ದೇಳಿ, ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ಹೇಳಿ ಹೇಳಿ ನೀವು ಹೇಳಿ, ಮೊದಲು ಹೇಳಿ.
ಇಲ್ಲ ರವಿಯರ, ನಿಮ್ಮ ಕಾಲೇ ನನಗತ್ತೀರಿ, ನೀವೇ ನಮಗತಿ. ನಿಮ್ಮನ್ನು ಬಿಟ್ಟು ನನಗೇನು ಇಲ್ರಿಯಪ್ಪ. ನಿಮ್ಮ ಕಾಲು ತೊಳೆದು ದಿನ ಪೂಜೆ ಮಾಡ್ತೀನಿ ರೀ ನಾನು.
ಛೇ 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 ಛೇ, ಅಲ್ರಿ ನೀವು ನನ್ನ ಮದುವೆ ಆಗಕ್ಕೆ ಬರ್ತೀರಿ, ನನ್ನ ಸೇವೆ ಮಾಡಕ್ಕೆ ಬರ್ತೀರಿ ಹೇಳ್ರಿ. ಅಲ್ಲ, ಕಾಲು ತೊಳೆಯೋದಿಲ್ಲ ಅವೆಲ್ಲ ಏನಿಲ್ಲಪ್ಪ, ಅವೆಲ್ಲ ಇಟ್ಕೊಬೇಡ್ರಿ ನೀವು. ಅಲ್ರಿ, ನೀವು ನನ್ನ ಮದುವೆ ಆದಮೇಲೆ ನಿಮ್ಮನ್ನು ರಾಣಿ ಥರ ನೋಡ್ಕೊಳ್ತೀನಿ ನಾನು ಅಂತ ಅದರಲ್ಲಿ ನಿಮ್ಮ ಕೈಯಿಂದ ಕಾಲು ತೊಳ್ಸ್ಕೊಳ್ತೀನಿ. ಹೇಳಿ, ಎದ್ದೇಳಿ, ಹೇಳಿ, ಮೇಲೆ ಹೇಳಿ ನೀವು ಮೊದಲು.
ಹೇಳಕಲ್ಲವ ಹೇಳು, ನಿನ್ನ ಬಾಳ್ನಾಗ ಇವಾಗ ಬೆಳಕು ಬರ್ಲಕತ್ತೈತಿ. ಚಲೋ ಒಂದು ಹುಡುಗ ಸಿಗ್ಲಾಕತ್ತಾನ ನಿನಗ. ಪುಣ್ಯಾತ್ಮ ಎಲ್ಲಿಂದ ಬಂದು ಗೊತ್ತಿಲ್ಲ, ದೇವ್ರು ನನ್ನ ಸೊಸಿ ರೂಪದಾಗ ಈ ಬಂದ್ಬಿಟ್ಟ ದೇವ್ರು. ನಿನ್ನ ಜೀವನ ಚಲೋ ಆಕತಿ, ಹಸನ್ ಆಕತಿ. ಎಷ್ಟು ದಿನ ನೀ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಕತಿ. ಹೇಳು ನೋಡು, ಅವ್ರನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡಾರ, ಅಟ್ಟ ಪುಣ್ಯ ತಿಳ್ಕೊಂಬಿಡು.
ನೋಡ್ರಿ ಕಲ್ಲೋರ, ಇನ್ನು ಮುಂದೆ ಯಾವತ್ತೂ ನೀವು ಅಳಬಾರ್ದ್ರಿ. ನೀವು ಹತ್ರ ನನಗೆ ಭಾಳ ನೋವಾಗ್ತದೆ. ಮೊದಲ ನನಗೆ ಹೆಣ್ಮಕ್ಳು ಅಳೋದು ಕಂಡ್ರೆ ಆಗೋದಿಲ್ಲ ಅಂತಂದ್ರಾಗ ನೀವು ನನ್ನ ಮದುವೆ ಆಗೋರಿದ್ರಿ, ಹಿಂಗೆಲ್ಲ ಅಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನಾನು ನಿಮ್ಮನ್ನ ಮದುವೆ ಆಗ್ತೀನಿ, ಆದರೆ ಒಂದು ಸ್ವಲ್ಪ ಟೈಮ್ ಬೇಕಾಕೈತಿ. ಯಾಕಂದ್ರೆ ನಾನು ಎಲ್ಲರ ಜೊತೆ ಮಾತಾಡೋದು ಮಾಡೋದು ಮೈತಿ. ನಾನೇನು ಅರ್ಜೆಂಟಾಗಿ ಹೋಗಬೇಕು ಅಂತ ಬಂದಿದ್ದೆ, ಆದರೆ ಇನ್ನೊಂದು ನಾಲ್ಕು ದಿನ ಇರಬೇಕಲ್ಲ, ಅವೆಲ್ಲ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಾಕೈತಿ. ಅಲ್ಲಿ ಮಟ್ಟ ನೀವು ಸಮಾಧಾನವಾಗಿರ್ರಿ. ನೋಡ್ರಿ, ಇನ್ನು ಮುಂದೆ ಯಾರು ಏನಂದ್ರೂ ನೀವು ತಲೆ ಕೆಡಿಸ್ಕೋಬಾರ್ದು, ನೀವು ಆರಾಮಾಗಿರ್ಬೇಕು ಆಯ್ತಾ? ಇನ್ನು ಮುಂದೆ ನನ್ನ ಎದುರಿಗೆ ನೀವು ಅಳಬಾರ್ದು ನೋಡ್ರಿ. ಅಳ್ತೀರೇನು?
ಇಲ್ರಿ ರವಿಯರ, ನಾ ಇನ್ನು ಯಾವತ್ತೂ ಅಳೋದಿಲ್ರಿ. ಅಲ್ರಿ, ನೀವು ನನಗೆ ಇಷ್ಟೊಂದು ಕಾಳಜಿ ಮಾಡ್ಬೇಕಾದ್ರೆ ನಾ ಯಾಕೆ ಅಳನ್ರಿ? ಇನ್ನು ಮುಂದೆ ನಾ ಯಾವತ್ತೂ ಅಳೋದಿಲ್ಲ. ಗಿರ್ಜಕ್ಕ, ನಿನಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ನೋಡುವ. ಅಲ್ಲ, ನೀ ಯಾವತ್ತು ಹೇಳಿದ್ದಿ ನೀನು ಬಾಳ್ನಾಗು ಒಬ್ಬ ಬಂದ ಬರ್ತಾನ, ನೀನು ಬಾಳು ಹಸನಾಕೈತೆ ಹೇಳಿ ನೀನು ಬಾಯಿ ಹರ್ಕಿಲಿತ್ತ ಇವತ್ತು ಹಂಗೆ ಆಲಾಕತ್ತೈತೆ ನೋಡ. ನಿನಗೆ ನಾ ಎಷ್ಟು ಋಣಿಯಾಗಿರ್ಬೇಕನ್ನ ಅನಿಸ್ತೈತವ.
ನಮ್ಮದೇನೈತೆ ಕಲ್ಲು, ಎಲ್ಲ ದೇವ್ರ ಇಚ್ಛೆ ಅಲ್ಲ. ಒಳ್ಳೆಯವ್ರಿಗೆ ಒಳ್ಳೇದೇ ಆಕೈತೆ ಅನ್ನತ್ತಾರಲ್ಲ, ಅದು ಸುಳ್ಳಲ್ಲ ನೋಡ. ನೀ ಒಳ್ಳೆ ಮನಸ್ಸಿಂದ ಇದ್ದಿದಿ, ಅದಕ್ಕೆ ಇವತ್ತು ನಿನಗೆ ಒಳ್ಳೇದಾಗಕತ್ತೈತಿ. ನೀ ಯಾಕೆ ಕಾಳಜಿ ಮಾಡ್ತಿ ನೋಡು. ಇವತ್ತ ರವಿಯರ್ ಹೇಳಾಕತ್ತಾರ ನೀನು ಮದುವೆ ಆಕ್ಕೇನಂತ ಹೇಳಿ. ಇನ್ ಮುಂದೆ ನಿನ್ನ ಜೀವನ ಚಲೋ ಆಕೈತಿ, ನೀನು ಅಕ್ಕೋತಿರು. ಇನ್ ಮುಂದೆ ಒಟ್ಟ ಅಳ್ಬ್ಯಾಡ ನೋಡು. ಹಾಂ, ರವಿಯರ್ ಅದಾರ ನಿನ್ ಜೊತೆ, ಕೈ ಬಿಡುದಿಲ್ಲ ಅವರು. ಏನು ನಾಟಕ ಮಾಡ್ತೀರಿ ಇಬ್ರು? ಅಬ್ಬಾಬಾಬಾಬಾಬಾಬಾ. ಹಾಂ, ಇವ್ರ ನಾಟಕ ನೋಡ್ಬಿಟ್ರೆ ಯಾರನ್ನ ಸೀರಿಯಲ್ ಆಕ್ಟ್ರು, ಸಿನಿಮಾ ಆಕ್ಟ್ರು ಇವ್ರ ನಾಟಕ ನೋಡ್ಬಿಟ್ರೆ ಇವ್ರನ್ನ ಬಿಡೋದೇ ಇಲ್ಲ ಅನ್ಸುತ್ತೆ, ಕರ್ಕೊಂಡು ಹೋಗ್ಬಿಡ್ತಾರೇನಪ್ಪ.
ಹ್ಞೂ ಗಿರ್ಜಕ್ಕ, ಇನ್ನು ಮುಂದೆ ನಾ ಒಟ್ಟು ಅಳುದಿಲ್ಲ. ಯಾಕಂದ್ರೆ ರವಿಯರ ನನ್ನ ಬಾಳಿ ಬರ್ಲಾಕತ್ತಾರಂದ್ರೆ ನಾ ಯಾಕೆ ಅಳ್ಳೆ ಹೇಳು? ಇಂಥ ಅರ್ಥ ಮಾಡ್ಕೊಳ್ಳೋ ಗಂಡ ಸಿಕ್ಕ ಸಿಗ್ಬೇಕಾದ್ರೆ ನಾ ಯಾಕೆ ಅಳ್ಬೇಕು? ನಾ ಅಳುದಿಲ್ಲ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಲಕತ್ತದವ ಇವತ್ತ.
ಆತ್ರಿ, ನೀವು ಮಾತಾಡ್ಕೊಂಡ್ರಿ, ಒಂದು ಸ್ವಲ್ಪ ಕೆಲಸ ಐತ್ರಿ, ನಾನು ಹೋಗಿ ಬರ್ತೀನಂತ. ಹಾಂ.
ಆತ್ರಿ ರವಿಯರ, ಹೋಗ್ಬರ್ರಿ. ಅಲ್ಲ ಕಲವ, ಎಂತ ಹುಚ್ಚ ಹುಚ್ಕೊಂಡಿದ್ದಿರ್ಬೇಕಿದು ಗಂಡಸ. ಅಲ್ಲ, ಒಂದೀಟು ನಾಟಕ ಮಾಡಿದ ಕೂಡಲೇ ನಂಬ ಬಿಟ್ನವ. ಏಯವ್ವ, ಅಲ್ಲ ಇದೆಂತ ಮಳಗಂಡಸೈತ್ ನೋಡಿದ, ಅಮೇರಿಕದಾಗ ಇರ್ತದಿತ್ತು ಅಮೇರಿಕದಾಗ. ಅಲ್ಲ, ಇಂಥ ಮಳಗಂಡಸ ಅಮೇರಿಕದಾಗ ಐತೇನೆ ಇದು? ಅಯ್ಯೋ ದೇವ್ರ.
ಹೂನ ಗಿರ್ಜವ, ಅಲ್ಲ ನಾ ಒಂದು ನಾಲ್ಕನಿ ಕಣ್ಣೀರು ಹಾಕಿದ ಕೂಡಲೇ ಕರಗೆ ಹೋಗ್ಬಿಟ್ಟು ನೋಡು. ಯವ್ವ ತಾಯಿ, ಅಲ್ಲ ನಾನು ಅನ್ಕೊಂಡಿದ್ದಿಲ್ಲ ಬಿಡುವ ಯವ್ವ, ಇವ ಈಟ್ ಜಲ್ದಿ ಮಳ್ಳಾಕೇನಂತ ನಾನು ಅನ್ಕೊಂಡಿದ್ದ ಇಲ್ಲ ಒಟ್ಟ.
ಏ ಹೋಲ್ ಬಿಡ, ನಮಗೇನ್ ಮಾಡೋದೈತಿ? ಅಲ್ಲ, ನಮ್ ಕೆಲಸ ಆತಲ್ಲ, ಅಟ್ಟ ಸಾಕು ಬಿಡುತ್ತಾಗ. ಹ್ಮ್ ಹಿಂಗ ಮಳ್ಳ ಇರ್ಬೇಕವ, ಮಳ್ಳಿದ್ರನ ನೀ ಅವನಿಗೆ ಮಳ್ಳ ಮಾಡೋಕ್ಕಾಗುತ್ತಿವ, ಇಲ್ಲಂದ್ರ ಆಕೈತಿನ? ಆಗುದಿಲ್ಲ. ಹಾ, ಅದಕ್ಕ ನೋಡ, ಇವಾಗ ದಾರಿ ಸುಲಭ ಆಗೈತಿ ನೋಡು. ಪಟ ಪಟ ಅವನ ಮದುವೆ ಆಗ್ಬಿಡತ್ತಾಗ. ದಿನ ದಿನ ಅವನಿಗೆ ಒಂದಿಟ್ಟು ನೈಸ್ ಮಾಡು ಮಾಡಿ ಮಾಡಿ ಲಗೂನ ಮದುವೆ ಆಗ್ಬಿಡು. ಆಕೆ ಆಳಲಕ್ಕಿ ಸುಬ್ಬಿ ನನ್ನ ಸೊಸಿ, ಆಕೆಗೆ ಏನಾರ ಗೊತ್ತಾತಂದ್ರ ಆಕೆ ಆಗಕ್ ಬಿಡುದಿಲ್ಲ ಮತ್ತೆ.
ಆಕಿಗೆ ಗೊತ್ತಾಲಾರ್ದಂಗೆ ನಾವು ಮಾಡ್ಬೇಕಿದೆಲ್ಲ. ಆತ ಹೆಂಗಾರ ಮಾಡಿ ಕಿಶಿಂದ್ರ ಆಕಿಗಿಟ್ಟು ಮಳ್ಳಿಡಿಸಿ ಒಟ್ಟು ನಿಮ್ಮ ಮದುವೆ ಮಾಡಿಬಿಡ್ತೀನಂತ ನೋಡ. ಮದುವೆ ಮಾಡಿದ್ಮೇಲೆ ಮತ್ತೆ ಹೇಳತ್ತೀನ, ಆಮೇಲೆ ನೀ ಏನಾರ ನನ್ನ ಕೈ ಕೊಟ್ಟೆ ಅಂದ್ರೆ ಮತ್ತೆ ಪಾಡಾಗೋದಿಲ್ಲ. ಏನು ನೀ ಹೇಳಿಲ್ಲ, ಹ್ಞೂ ಅವನ ಕಡೆಯಿಂದ ರೊಕ್ಕ ಕೊಡಿಸ್ತೀನಂತ, ಕೊಡಿಸ್ಬೇಕು ಮತ್ತೆ ನೀನು.
ಏ ಗಿರ್ಜವ, ಅಲ್ಲ ಏಟು ಸಹಾಯ ಮಾಡಕತ್ತಿದ್ದೀನಿ, ನೀನು ಕೊಡ್ಸುದಿಲ್ಲನ? ಹಾಂ, ಅಲ್ಲ ನಾ ಮದುವೆ ಆದ್ಮೇಲೆ ಅವಂದೆಲ್ಲ ನಂದ ನಂದೆಲ್ಲ ನಿಂದ ಅಂತ ತಿಳ್ಕೊಂಬಿಡು ನೀನು. ನೀ ಏನು ಕಾಳಜಿ ಮಾಡಬೇಡ ನೋಡ. ನಿಮ್ಮ ಅಣ್ಣಂದ ಎರಡು ಎಕರೆ ಎಕರೆ ಎಟ್ಟು ಕೊಕ್ಕತಿ, ಭಾಳ ಭಾಳ ಅಂದ್ರೆ ಹತ್ತು ಲಕ್ಷ ಬರ್ತೈತೆ. ನಾನು ನಿನಗೆ ಅವನ ಕಡೆಯಿಂದ ಐವತ್ತು ಲಕ್ಷ ಕೊಡಿಸ್ತೀನಂತ, ನೀ ನೀ ಏನು ಕಾಳಜಿ ಮಾಡಬೇಡ. ಅಲ್ಲ ಅವ ಕೋಟಿ ಕೋಟಿ ವ್ಯವಹಾರ ಮಾಡ್ತಾನಂತ ಅಂತದ್ರಾಗ ಏನು ಹೆಣ್ರಿಲ್ಲ ಮಕ್ಕಳಿಲ್ಲ, ನಾನಾ ಹೆಂಡ್ತಿ, ನಾವು ನನ್ನ ನಾ ಏನು ಮಕ್ಕಳು ಹೆಡದಟ್ರಾಗೈತಿ, ಇರೋತನ ಉಂಡು ತಿಂದು ಮಜಾ ಮಾಡ್ಕೊಂಡು ಇರೋದಟ್ಟ ನನ್ನ ಜೀವನ. ನಾ ಕೊಡಿಸ್ತೀನಂತ, ನೀ ಕಾಳಜಿ ಮಾಡಬೇಡ ಆತಿಲ್ಲ? ಹಾಂ
ಹ್ಞೂ ಅದ ಅಂತೀನಿ ಮತ್ತೆ. ಮತ್ತೆ ಆಮೇಲೆ ನೀ ಏನವ ಅಮೇರಿಕಕ್ಕೆ ಹೋಗ್ಬಿಡ್ತಿದಿ, ಆಮೇಲೆ ಮರ್ತು ಬಿಟ್ಟೆ ಅಂದ್ರೆ ಏನು ಮಾಡಲ್ಲ ನಾನು?
ಯವ್ವ ಎಂತ ಮಾತಾಡ್ತೀವ ಗಿರ್ಜವ? ಅಲ್ಲ ಇಡೀ ಜಗತ್ನಾಗ ನನಗೆ ಅಂತ ಹೇಳಿ ನನ್ನೂರತ್ತ ನೀನು ಒಬ್ಬಾಕೆ ಇರೋದು, ನೀನು ಮರಿತೀನೇನ ನಾನು? ಹ್ಞೂ ಎಂತ ಮಾತಾಡ್ತಿ ತೆಗಿಯವ್ವ, ಹಂಗೆ ಮಾತಾಡ್ಬಾರ್ದಾಗ. ಅಲ್ಲ ನೀನು ಬಿಟ್ರೆ ಯಾರಿಲ್ಲ ನನಗೆ. ಆದ್ರೆ ನನಗೆ ಒಂದಾ ಚಿಂತೆ ಆಗಕತ್ತಿತ್ವ.
ಏನು ಏನು ಚಿಂತೆ?
ಆದ ನಿಮ್ಮ ಅಣ್ಣನ ಚಿಂತೆ ಯವ್ವ. ನಲ್ಲ ನಿಮ್ಮ ಅಣ್ಣಗೆ ಏನಾರ ಇದು ವಿಚಾರ ಗೊತ್ತಾತಂದ್ರೆ ಮತ್ತೆ ಏನು ಮಾಡೋದು? ಸುಮ್ಮಿರ್ತಾನ ನಾವ ನನಗೆ? ಸುಮ್ ಬಿಡೋದಿಲ್ಲವ ನನಗೆ. ಅದಕ್ಕೆ ಹೆಂಗೆ ಮಾಡೋದ ನೀನು?
ಅಯ್ಯ ಬಿಡ, ಅಲ್ಲ ಹೋಗಿ ಹೋಗಿ ಅವನ ಚಿಂತೆ ಮಾಡ್ತಿಲ್ಲ ನೀನು. ನೀ ಎಂತಕ್ಕಿದ್ದಿರ್ಬೇಕು. ನೀನು ಮದುವೆ ಆಗೋದ್ರ ಬಗ್ಗೆ ಅಟ್ಟ ಚಿಂತೆ ಮಾಡು, ಆಮೇಲೆ ರೊಕ್ಕ ಹೆಂಗೆ ತಗೊಡುದು ರೊಕ್ಕ ಹೆಂಗೆ ಕೊಡೋದು ಅಟ್ಟ ವಿಚಾರ ಮಾಡಿ ನೀನು. ಉಳಿದಿದ್ದೆಲ್ಲ ನಾ ಮಾಡ್ಕೋತೀನಿ ಅಂತ. ಅಲ್ಲ ಅವನಿಗೆ ಯಾಕೆ ಅಟ್ಟ ಅಂತಕತ್ತೀದಿ ನಿಂದು? ನೀ ಒಂದು ಜರ ತಡಿ, ಇನ್ನೊಂದು ಎರಡು ದಿನ ಹೋಗ್ಲಿ, ಆಮೇಲೆ ನಾನು ಅವನ ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತೀನಿ ತಗ, ಏನು ಬೇಡ. ಹಾಂ, ನೀನು ಒಂದೆರಡು ದಿನ ಬಿಟ್ಟು ಅವ್ನ ಜೋಡಿ ಜೋರಾಗಿ ಜಗಳ ಮಾಡಿಬಿಡು. ನಾ ಹೇಳ್ತೀನಿ ಅಂತ ಯಾವಾಗ ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಹೇಳಿ ಹಂಗೆ ಮಾಡಿಬಿಡು. ಆಮೇಲೆ ಅದ ನೆಪ ಇಟ್ಕೊಂಡು ನಾ ಅವ್ನ ಮನೆಯಿಂದ ಹೊರಗೆ ಹಾಕ್ತೀನಿ, ಹೊಕ್ಕನ ತಗ. ಹೋದ್ಮೇಲೆ ನಿಂದು ಇವಂದು ಮದುವೆ ಮಾಡ್ಕೇಶಿಂದ ಬಿಟ್ಟು ಬಿಡೋಣಂತ ನಾವು. ಅಬ್ಬಾ ಏನು ಐಡಿಯಾ ಮಾಡ್ತೀರ ಅತ್ತೆ ನೀವು? ಆ ಅಲ್ಲ ನಿಮ್ಮ ತಲೆ ಏನಾದರೂ ಮ್ಯೂಸಿಯಮಲ್ಲಿ ಇಡ್ಬೇಕನ್ಸುತ್ತಪ್ಪ. ಎಂಥ ಯೋಚನೆಗಳು ಮಾಡ್ತೀರಾ ನೋಡಿ ನೀವು. ಅಲ್ಲ ದುಡ್ಗೋಸ್ಕರ ಯಾರನ್ನ ಬೇಕಾದರೂ ಹೊಡೆದಾಕ್ತೀರಾ ಅನ್ಸುತ್ತೆ ನೀವು ಬಿಟ್ರೆ.
ಅಲ್ಲ ಅವ ಹೊಕ್ಕನ ಜಗಳ ಮಾಡಿ ಕಿಶಿಂದ ಮನೆ ಬಿಟ್ಟು ಕಳ್ಸಿದ್ರೆ ಹೊಕ್ಕನಂತೇನ ನೀನು?
ಅಯ್ಯೋ ಹೋಲಿಲ್ಲ ಅಂದ್ರೆ ಇಟ್ಕೊಳ್ಳಿ ಯಾರು ಅವನವನ್ನ. ಹಾಂ ಅವ್ನ ಯಾರು ಸಪೋರ್ಟ್ ಮಾಡ್ತಾರೆ ಇಲ್ಲಿ? ಏನ ನಾ ಒಪ್ಕೊಂಡಿನಂತವ ಈ ಮನ್ಯಾಗ ಅದನ್ನ, ಇಲ್ಲಂದ್ರೆ ಯಾರು ಇಟ್ಕೊಳ್ಳೋದಿಲ್ಲ. ನೀ ಸುಮ್ಮನಿರು, ನಾ ಹೆಂಗೆ ಹಾಕ್ತೀನಿ ನೋಡಕತ್ತೈತ ನೀನು.
ಆತ್ವ ಯವ್ವ, ಎಲ್ಲ ನಿನ್ನ ಮೇಲೆ ಬಿಟ್ಟಿ ನೋಡುವ, ನೀ ಹೆಂಗೆ ಹೇಳ್ತಿ ಹಂಗ ಈಗ.
ಅತ್ತೆ ಅತ್ತೆ ಇಲ್ಲೇನ್ ಮಾಡ್ತಾ ಇದ್ರತ್ತೆ ನೀವು? ಏನೋ ಮಾತಾಡ್ತಾ ಇದ್ರಿ? ಆಯೇ ಬೆಂಡ್ಲಿ, ಅಲ್ಲ ನನ್ನ ಮನೆ ಐತಿ, ನಾ ಎಲ್ಲಾರ ನಿಂದಿರ್ತೀನಿ, ಏನಾರ ಮಾತಾಡ್ತೀನಿ, ನಿನಗೆ ಎದಕ್ ಬೇಕು? ಅಲ್ಲ ಎಲ್ಲ ನಿನಗೆ ಹೇಳ್ತೀನಿ, ನಾನು ಕಡ್ಡಿಗಿರ್ದಂಗೆ ಹೇಳ್ಬೇಕನ್ನ ನಿನಗೆ ನಾನು? ಅಯ್ಯೋ ನನಗೆ ಯಾಕೆ ಹೇಳ್ತೀರಾ ನೀವು? ಹ್ಞೂ ಇದಾಳಲ್ಲ ಇವಳು, ಇವಳಿಗೆ ಹೇಳಿ. ನನಗೇನು ಹೇಳೋ ಅವಶ್ಯಕತೆ ಇಲ್ಲ. ನಾನು ಬಂದಿದ್ದು ಅಲ್ಲಿ ನಿಮ್ಮನ್ನ ಮಾವ ಕರೀತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ ಆವಾಗಿಂದ, ಎಲ್ಲೋದ್ರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಬಂದಿದ್ದು. ಅಂದಾಗೆ ನಮ್ಮ ಮಾವ ಬಂದಿದ್ರ ಇಲ್ಲಿ? ನಿಮ್ಮ ಮಾವ ಕಿಲ್ಕಿಲ ನನಗೇನು ಇಲ್ಲವ, ಕಿಲೆಲ್ಲರೂ ಸೀರೆಗ ಅವ್ರ ಮಾವ ಹುಡುಕೊಳ್ಳ ಒಂದಿಟ್ಟು ನೋಡು.
ಅತ್ತೆ, ಜಾಸ್ತಿ ಓವರ್ ಆಕ್ಟಿಂಗ್ ಮಾಡಬೇಡಿ. ನಾನು ಕೇಳಿದ್ದು ನಮ್ಮ ಮಾವ ಬಂದಿದ್ರಾ ಇಲ್ಲ ಅಷ್ಟೇ. ಬಂದಿದ್ರೆ ಬಂದಿದ್ರು ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಅದಕ್ಕೆ ಯಾಕೆ ಈ ಥರ ಮಾಡ್ತೀರಾ? ಹೋಗ ಹೋಗ, ನನ್ನ ಮಡಸ್ ಮಾರಕನೆ ಹೋಗು. ಹೋಗಿ ಏನಾರು ಕೆಲಸ ಇತ್ತಂದ್ರೆ ನೋಡು. ಯಾವಾಗ ನೋಡಿದ್ರು ಮಾವ ಮಾವ ಅಂತ ಹೇಳಿ ಮಾವನ ಸುತ್ತ ಸುತ್ತ ಹರಿತಿದೆಯಲ್ಲ. ಅಲ್ಲ, ನಿನಗೇನು ಬುದ್ಧಿ ಇಲ್ಲನ ತಲ್ಯಾಗ? ಇಟ್ಟು ಓದಿನಿ ಮಾಡೀನಿ ಅಂತ ಹೇಳ್ತಿದ್ದಿ, ಆ, ನಿಮ್ಮ ಅವ್ವಗ ನಿನಗ ತಲ್ಯಾಗ ಬುದ್ಧಿ ಇಲ್ಲನ? ನಿಮ್ಮ ಮಾವಗಟ್ ವಯಸ್ಸಾಗೈತಿ, ಅವನಿಗೆ ಒಂದು ಮದುವೆ ಮಾಡಬೇಕು, ಲಗ್ನ ಮಾಡ್ಬೇಕಂತಿಲ್ಲನ ನಿಮಗೇನು? ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ನಮ್ಮ ಮಾವ ಮದುವೆ ಆಗಲ್ಲ ಅಂದ್ರೆ ನಾವೇನು ಮಾಡಬೇಕು? ಅಲ್ಲ, ಅವ ಗಂಡಸದಾನು, ಅವ ಆಗೋದಿಲ್ಲ ಅಂತಾನ. ಅಲ್ಲ, ನೀವು ತಿಳಿಸಿ ಹೇಳ್ಬೇಕು, ಚಲೋ ಒಂದು ಹುಡುಗಿ ನೋಡಿ ಮಾಡಬೇಕು, ಮತ್ತೇನೂ ಇಲ್ಲನ? ಏ ನಿಮ್ಮ ವೈದು.
ಅಯ್ಯ ಹೋಲ್ ಬಿಡ ಗಿರ್ಜವ, ಪಾಪಕ್ಕೆ ಯಾಕೆ ಬೈತೀವಿ? ಅಲ್ಲ ಅವ್ರ ಮಾವಲ್ಲ ನಾನಂತ ಬಿಡು. ಹ್ಞೂ ಅದಕ್ಕೆ ಅವ್ರೇನು ಮಾಡ್ತಾರೆ?
ಓಹೋ, ಇವ್ರೇನು ಇಷ್ಟೊಂದು ನೈಸಾಗಿ ಮಾತಾಡ್ತಿದ್ದಾರೆ ಇವತ್ತು? ಆಕೆ ಮಾತಾಡೋದ ಹಂಗ, ನಿನಗದು ನೆಟ್ಟಗೆ ಕೇಳಿಸಿಲ್ಲ ಅಂದ್ರೆ ಆಕೆ ಏನು ಮಾಡ್ಬೇಕು? ಹಾಂ, ಬಂದಾಳಿಲಿ. ಹ್ಞೂ ಆತ್ ನಡಿ. ಎದಕ್ಕೆ ಕರಕತ್ತಾನಂತ ನಿಮ್ಮ ಮಾವ? ಏನು ಅವಸರ ಇರ್ತೈತೆ ಇಲ್ಲ ಸಿಗಿ ಬಿದ್ದೈತಾನೆ ಏನಾರ? ಅದನ್ನ ಅವ್ರ ಹತ್ರನೇ ಬಂದು ಕೇಳಿ, ನನ್ನ ಹತ್ರ ಏನು ಕೇಳ್ತೀರಾ? ಕರ್ದಿದ್ದಾರೆ, ಕರ್ದಿದ್ದೀನಿ, ಬಂದ್ಬಿಟ್ಟು ಹೋಗ್ತಿದ್ರೆ ಹೋಗಿ, ಇಲ್ಲ ಅಂದ್ರೆ ಇಲ್ಲ. ನನಗೇನು ಮಾಡ್ಬೇಕಾಗಿದೆ? ನಾನು ನಮ್ಮ ಮಾವನ್ ಹುಡುಕ್ಬೇಕು. ಓಹೋ, ಬ ಮಾಡೋದೇ ಮನೆ ಹಾಳು ಕೆಲಸ, ಅದ್ರಲ್ಲಿ ಬೇರೆ ದಿಮಾಕಿ ಅವ್ರದ್ದು. ಏನ ಏನೋ ಒದ್ರಾಕತ್ತಿಲ್ಲ ತಗ್ ನಿಂತು ತಿರುಗಿ ತಗಿ ತಗ್ ತಿರುಗಿ ಹೋದ್ರು ಏನು ಒದ್ರಾಕತ್ತೈತ? ಏನಿಲ್ಲ ಬಿಡಿ, ನಿಮ್ಗೇನಲ್ಲ ಅದು.
ಇವಾಗ ಏನಾರು ಹೇಳುವ ಯವ್ವ ಗಿರ್ಜವ, ನಿನ್ನ ಸೊಸಿ ಮಾತ್ರ ಭಾಳ ಅಂದ್ರೆ ಭಾಳ ಬೆರಿಕಾಳವ ಯವ್ವ ಈಕಿ. ಅಲ್ಲ ಹಗರಿಲ್ಲ ಬಿಡಕಿ ಹೆಂಗಸು.
ಹ್ಞೂ, ಮತ್ತೆ ಬೆರಕಿದ್ದಲ್ಲೇ ನನ್ನ ಮನೆಗೆ ಅದಾಳಕಿ, ಇಲ್ಲಾಂದ್ರೆ ಇರ್ತಿದ್ಲನ? ಇರ್ತಿ ಹೋಗ್ತಿದ್ಲ ತಗ.
ಅಲ್ಲ ಇಂಥ ಬೆರಿಕ್ ಹೆಂಗಸಂದ ಆಡ್ಕೊಂಡು ನಾ ಅವ್ರ ಮಾವನ ಮದುವೆ ಆಗಕ್ಕಾಕೈತೇನ? ಒಂದೊಂದ್ಸಲ ಯೋಚನೆ ಮಾಡಿದ್ರೆ ಆಗುದಿಲ್ಲ ಏನು ಬಿಡವ ಇದು ಕೆಲಸ ಅನಿಸ್ತೈತಿವ ನನಗೆ.
ಏವ, ನೀವು ಒಬ್ಬಕ್ಕೆ ಎಲ್ಲ ಆಗುದಿಲ್ಲ ಆಗುದಿಲ್ಲ ಅಂತಿ. ಅಲ್ಲ, ಆಗುದಿಲ್ಲ ಅಂದ್ರೆ ಏನೂ ಆಗುದಿಲ್ಲ. ಆಕೈತಂದ್ರೆ ಎಲ್ಲ ಆಕೈತಿ. ಸುಮ್ ಕುಂದ್ರ ನೀನು, ಎಲ್ಲ ಮಾಡೋಣಂತ, ಎಲ್ಲ ಆಕೈತಿ. ಅಲ್ಲ, ರೊಕ್ಕ ಬರ್ತಾವಂದ್ರೆ ಎಂಥದ್ದು ಭೀ ಮಾಡ್ಬೇಕು. ಹ್ಞೂ, ಅದು ಆಗುದಿಲ್ಲ ಇದು ಆಗುದಿಲ್ಲ ಅಂದ್ರೆ ನಡೀದಿಲ್ಲ. ಮಾಡೋಣ, ನೀ ಸುಮ್ ಕುಂದ್ರ ನಡಿಯತ್ತಾಗ ಬಾ. ಯಾಕ ನನ್ನ ಗಂಡ ಕರೀಲಕತ್ತಾನಂತ ಕೇಳ್ತೀನಿ ಬಾ, ಒಂದು ಏನೈತೆ ಅಂತ ಹೇಳಿ.
ಆತ್ ನಡಿಯವ.